ಕರ್ನಾಟಕ ಪ್ರೆಸ್ ಕ್ಲಬ್ ಉಡುಪಿ ವತಿಯಿಂದ ಪತ್ರಿಕಾ ದಿನಾಚರಣಾ ಕಾರ್ಯಕ್ರಮವನ್ನು ಹೋಟೆಲ್ ಮಥುರಾ ಛಥುರಾ ಸಭಾಂಗಣದಲ್ಲಿ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಎಂಜಿಎಂ ಕಾಲೇಜಿನ ಪತ್ರಿಕೋದ್ಯಮ ವಿಭಾಗದ ಸುಚಿತ್ ಕೋಟ್ಯಾನ್ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಕನ್ನಡದ ಮೊದಲ ಪತ್ರಿಕೆ ಮಂಗಳೂರು ಸಮಾಚಾರ ಆರಂಭಗೊಂಡ ದಿನವನ್ನು ಪತ್ರಿಕಾ ದಿನವನ್ನಾಗಿ ರಾಜ್ಯಾದ್ಯಂತ ಆಚರಿಸಲಾಗುತ್ತಿದೆ. ರೆವರೆಂಡ್ ಹರ್ಮನ್ ಮೊಗ್ಲಿಂಗ್ ರವರು 1843 ಜುಲೈ 1ರಂದು ಮಂಗಳೂರು ಸಮಾಚಾರ ಪತ್ರಿಕೆಯನ್ನು ಆರಂಭಿಸಿದರು. ಕನ್ನಡ ಪತ್ರಿಕೋದ್ಯಮದ ಚರಿತ್ರೆ ಆರಂಭವಾಗಿರುವುದು ತುಳುನಾಡಿನ ಈ ಮಂಗಳೂರಿನಲ್ಲಿ. ಇದು ನಮಗೆಲ್ಲರಿಗೂ ಹೆಮ್ಮೆಯ ವಿಚಾರ ಎಂದರು. ಸರಿ ತಪ್ಪಿನ ಗೆರೆ ಬಹಳ ಬೇಗನೆ ಅಳಿಸಿ ಹೋಗುತ್ತದೆ. ಮಾಧ್ಯಮಗಳಲ್ಲಿ ಪ್ರಸಾರವಾಗುವ ಸುದ್ದಿಗಳನ್ನು ಜನ ಹೇಗೆ ನೋಡುತ್ತಾರೆ ಎಂಬುದೇ ಪ್ರಶ್ನೆ. ಇದೇ ವರದಿಗಾರರಿಗೆ ಇರುವಂತಹ ದೊಡ್ಡ ಸವಾಲು ಎಂದರು. ಕರ್ನಾಟಕ ಪ್ರೆಸ್ ಕ್ಲಬ್ನ ನೂತನ ಸದಸ್ಯರಿಗೆ ಐಡಿ ಕಾರ್ಡ್ ವಿತರಿಸಿ ಮಾಧ್ಯಮ ಕ್ಷೇತ್ರದಲ್ಲಿ ಮತ್ತಷ್ಟು ಸಾಧನೆ ಮಾಡಿ ಎಂದು ಶುಭ ಹಾರೈಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ನಾಟಕ ಪ್ರೆಸ್ ಕ್ಲಬ್ ಉಡುಪಿ ಸಂಘದ ಅಧ್ಯಕ್ಷರಾದ ಸುರೇಶ್ ಶೆಟ್ಟಿ ವಹಿಸಿದ್ದರು. ವೇದಿಕೆಯಲ್ಲಿ ಉಪಸ್ಥಿತರಿದ್ದ ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲಾ ಸಂಚಾಲಕರಾದ ರೂಪೇಶ್ ಕಲ್ಮಾಡಿ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಪ್ರೆಸ್ ಕ್ಲಬ್ ಉಡುಪಿಯ ಜೊತೆ ಕಾರ್ಯದರ್ಶಿ ಅನಿಲ್ ಆಳ್ವ, ಖಜಾಂಚಿ ರೀತೇಶ್ ಕುಮಾರ್, ಸದಸ್ಯರಾದ ಸ್ಟೀವನ್, ನಂದಕುಮಾರ್, ಅನುಷಾ ಆಚಾರ್ ಪಳ್ಳಿ ಮೊದಲಾದವರು ಉಪಸ್ಥಿತರಿದ್ದರು. ಕರ್ನಾಟಕ ಪ್ರೆಸ್ ಕ್ಲಬ್ನ ಅಧ್ಯಕ್ಷರಾದ ಸುರೇಶ್ ಶೆಟ್ಟಿ ಸ್ವಾಗತಿಸಿ, ಪ್ರಧಾನ ಕಾರ್ಯದರ್ಶಿ ಮಾಲತಿ ಆಚಾರ್ಯ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು.
ಜೊತೆಗೆ ಎಂಜಿಎಂ ಕಾಲೇಜಿನ HOD ಆದಂತಹ ಸುಚಿತ್ ಕೋಟ್ಯಾನ್ ನಮ್ಮ ಜೊತೆ ಇದ್ದಾರೆ. ಅವರಿಗೆ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ಇವರಿಗೆ ನಮ್ಮ ಸಂಘದ ಸಂಚಾಲಕರಾದ ರೂಪೇಶ್ ಅವರು ಹೂವನ್ನು ಕೊಟ್ಟು ಸ್ವಾಗತಿಸಬೇಕು. ಹಾಗೆಯೇ ನಮ್ಮ ಜೊತೆಗೆ ಮತ್ತೋರ್ವ ಅತಿಥಿ, ನಮ್ಮ ಸಂಘದ ನೂತನ ಸದಸ್ಯರಾದಂತಹ ಸುರೇಶ್ ಶೆಟ್ಟಿ ಅವರಿದ್ದಾರೆ. ಇವರಿಗೂ ಕೂಡ ನಮ್ಮ ಸಂಚಾಲಕರು ಸ್ವಾಗತಿಸಬೇಕಂತ ಕೇಳಿಕೊಳ್ತೇನೆ.
ಅವನು ಹೇಳ್ತಾನೆ ಇದು ನೀರುಳ್ಳಿ ಅಂತ, ಇದಕ್ಕೆ ನಾವು ನೀರುಳ್ಳಿ ಹೇಳ್ತೇವೆ. ಇನ್ನೊಬ್ಬ ಯಾರ ಹತ್ರ ಹೋದಾಗ ಅವನು ಪಕ್ಕ ಕನ್ನಡ ಮಾತನಾಡುವ ಈರುಳ್ಳಿ ಅಂತ ಹೇಳ್ತಾನೆ. ಅದೇ ಭಾಷೆ. ನೀವು ಒಂಚೂರು ಉತ್ತರ ಕರ್ನಾಟಕಕ್ಕೆ ಅದೇನೋ ಇಟ್ಕೊಂಡು ಹೋಗಿ ಕೇಳಿದ್ರೆ ಅವನು ಅದನ್ನ ಇನ್ನೊಂದು ಭಾಷೆಯಲ್ಲಿ ಹೇಳ್ತಾನೆ. ಸೊ ಅಂದ್ರೆ ಭಾಷೆ ಮತ್ತೆ ನಿಘಂಟನ್ನ ಡೆವಲಪ್ ಮಾಡಿದಂತ ಕೆಲಸ ಅವರಿಂದ ಆ ರೀತಿಯಲ್ಲಿ ಆಗಿತ್ತು ಅಂತ. ಫರ್ಡಿನಾಂಡ್ ಕಿಟಲ್ ಅವರದ್ದು ಒಂದು ರೀತಿ ಆದ್ರೆ ಮೋಗ್ಲಿಂಗ್ ಅವರ ಸಾಧನೆ ಇನ್ನೊಂದು ರೀತಿಯಲ್ಲಿ. ನಾನು ಬಹಳ ಇಷ್ಟಪಡುವಂಥದ್ದು ಏನು ಅಂತ ಹೇಳಿದ್ರೆ, ಮಂಗಳೂರು ಸಮಾಚಾರದ ಫಸ್ಟ್ ಕಾಪಿಯಲ್ಲಿ ಅವರೊಂದು ಸೆಂಟೆನ್ಸ್ ಬರೀತಾರೆ, ಅದು ಬಹಳ ವ್ಯಾಲ್ಯೂಯಬಲ್ ಮತ್ತು ಇವತ್ತಿಗೂ ಕೂಡ ಅದು ಅಷ್ಟೇ ಏನು ಆ ಒಂದು ನೀತಿ ಬದಲಾಗಲಿಲ್ಲ ಅಥವಾ ಬದಲಾಗಬಾರದು ಅನ್ನುವಂಥದ್ದು. ಏನು ಅಂತ ಹೇಳಿದ್ರೆ, ಇದನ್ನ ಬರೆಯುವವರಿಗೂ ಓದುವವರಿಗೂ ದೇವರು ಸದ್ಬುದ್ಧಿಯನ್ನ ಕರುಣಿಸಲಿ ಅಂತ.
ಬರೆಯುವವರಿಗೂ, ಯಾರು ಪೇಪರ್ನಲ್ಲಿ ರಿಪೋರ್ಟರ್ ಆಗಿ ಅಥವಾ ಒಂದು ಮಾಧ್ಯಮದಲ್ಲಿ ರಿಪೋರ್ಟರ್ ಆಗಿ ಕೆಲಸ ಮಾಡ್ತಾನೋ ಮತ್ತು ಯಾರು ಅದನ್ನು ತಗೊಂಡು ಓದ್ತಾನೋ, ಎರಡು ಜನರಿಗೂ ದೇವರು ಸದ್ಬುದ್ಧಿ ಕೊಡಲಿ ಅಂತ. So it's a mutual thing ಆಗುತ್ತೆ. ನಾವು ಎಷ್ಟೋ ಸರ್ತಿ ಈ ಸಮಾಜದಲ್ಲಿ ಏನೇ ಸಮಸ್ಯೆ ಆದರೂ ಕೂಡ ಪತ್ರಕರ್ತರಲ್ಲಿ ಹೊಣೆ ಮಾಡ್ತೇವೆ. ಆದರೆ ಇನ್ನೊಂದು ಕಡೆಯಿಂದ ಅದನ್ನು ಓದುವವನು ಅಥವಾ ಅದನ್ನು ಸ್ವೀಕರಿಸುವವನು ಅವನು ಅಷ್ಟೇ ರೆಸ್ಪಾನ್ಸಿಬಲ್ ಆಗಿರಬೇಕು, ಅವನು ಅಷ್ಟೇ ಮೆಚೂರ್ಡ್ ಆಗಿರಬೇಕು. ಆಗ ಮೆಚೂರ್ಡ್ ಕಂಟೆಂಟ್ಗಳನ್ನು ನಮಗೆ ಹೆಚ್ಚು ಹೆಚ್ಚಾಗಿ ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಮಾಧ್ಯಮಗಳ ಬಗ್ಗೆ ಅನೇಕ ಟೀಕೆಗಳು ಬರುತ್ತೆ, ನಮ್ಗೆಲ್ರಿಗೂ ಗೊತ್ತಿದೆ. ನಾವು ಏನೇ ಮಾಡಿದ್ರೂ ಟೀಕೆ ಆಗ್ತದೆ.